ಮೋಹನ್ ಲಾಲ್ ವಿಶ್ವನಾಥನ್ ನಾಯರ್ ಲಾಲೆಟ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಹೋಗಿದ್ದು ಎಂಎ ಓದಲು. ಆದರೆ ಆ ಸಿಟಿಗೆ ಹೋದಾಗ ಎಲ್ಲರೂ ಹೀರೋ ಆಗಿ ಸಿನಿಮಾದಲ್ಲಿ ಮಿಂಚು ಅಂದರು. ಕೊನೆಗೆ ಕಾಲೇಜಿನಲ್ಲೇ ಹೀರೋ ಆದರು. ಸಾಂಸ್ಕೃತಿಕ ವೇದಿಕೆ ಕಟ್ಟಿದರು, ನಾಟಕವಾಡಿದರು, ಕುಣಿದರು, ಕುಪ್ಪಳಿಸಿದರು. ಇದು ಮೋಹನ್ ಲಾಲ್ ಎಂಬ ಹೆಸರಿನ ಕಲಾವಿದನ ಬದುಕಿನ ಟೂ ಲೈನ್ ಸ್ಟೋರಿ. ನಮ್ಮ ವಿಷ್ಣುವರ್ಧನ್ ಕೂಡ ಹೀಗೆಯೇ. ವಿಷ್ಣುವಿಗೆ ಮೆಡಿಕಲ್ ರೆಪ್ ಆಗುವ ಆಸೆ. ಕಿಟ್ ಹೊತ್ತುಕೊಂಡು ಮೆಡಿಕಲ್ ಶಾಪ್ಗೆ ಹೋದಾಗ ನೀನು ಹೀರೋ ಥರ ಇರುವೆ, ಸಿನಿಮಾ ಸೇರು ಎನ್ನುವ ಉಚಿತ ಸಲಹೆ. ಸಂದರ್ಶನದಲ್ಲಿ ಪಾಸಾದರೂ ಉದ್ಯೋಗ ಕೊಡುತ್ತಿರಲಿಲ್ಲ. ಒಂದೇ ಮಾತು, ನೀನು ಹೀರೋ ಆಗು. ಕೊನೆಗೆ ಈ ಇಬ್ಬರು ಕಲಾವಿದರು ಸಿನಿಮಾ ಕಲಾವಿದರಾದದ್ದು ಹೀಗೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತಿರುನೋಟ್ಟಂ ಎಂಬ ಚಿತ್ರದ ಮೂಲಕ ಮೋಹನ್ ಲಾಲ್ ಚಿತ್ರರಂಗ ಪ್ರವೇಶಿಸಿದರು. ಸೆನ್ಸಾರ್ ಸಮಸ್ಯೆ ಎದುರಾಯಿತು. ಲಾಲ್ ದುರಾದೃಷ್ಟವಂತ. ಆಸೆ ಪಟ್ಟು ಅಭಿನಯಿಸಿದ ಮೊದಲ ಚಿತ್ರ ತೆರೆ ಕಾಣಲೇ ಇಲ್ಲ. ನಮ್ಮ ಸಜ್ಜನ ನಟ ದೇವರಾಜ್ ಅವರ ಮೊದಲ ಫಿಲ್ಮ್ ತ್ರಿಶೂಲ ಕೂಡ ರಿಲೀಸ್ ಆಗಲೇ ಇಲ್ಲ. ಈಗ ನೋಡಿದರೆ ಈ ಇಬ್ಬರೂ ಕಲಾವಿದರು ಅವರವರ ಭಾಷಾ ಚಿತ್ರರಂಗದಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡಿದವರು. ಮುಂದೆ ಲಾಲ್ ಅಭಿನಯಿಸಿದ ಚಿತ್ರ ಮಂಜಿಲ್ ವಿರಿನ್ ಪುಕ್ಕಲ. ಇದೊಂದು ಸೂಪರ್ ಹಿಟ್ ಚಿತ್ರ, ದಾಖಲೆಯ ಕಲೆಕ್ಷನ್. ಜನ ಮುಗಿಬಿದ್ದು ಸಿನಿಮಾ ನೋಡಿ ಲಾಲ್ ಅವರನ್ನು ಆಶೀರ್ವದಿಸಿದರು. ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್. ನಂತರದ ದಿನಗಳಲ್ಲಿ ಲಾಲ್ ಹಿಂತಿರುಗಿ ನೋಡಿದ್ದೇ ಇಲ್ಲ. ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಒಂದೇ ವರ್ಷ ಇಪ್ಪತ್ತೈದು ಚಿತ್ರಗಳಲ್ಲಿ ಅಭಿನಯಿಸಿ ಲಾಲ್ ಹಿಂದಿನ ಎಲ್ಲ ದಾಖಲೆಗಳನ್ನು ಪುಡಿಗಟ್ಟಿದರು. ಮೋಹನ್ ಲಾಲ್ ಅವರಿಗೆ ಖ್ಯಾತ ನಿರ್ದೇಶಕರಾದ I V Sasi, M T Vasudevan Nair, Priyadarshan ಮೊದಲಾದವರು ಸಾಥ್ ಕೊಟ್ಟರು. ಲಾಲ್ ವೃತ್ತಿ ಬದುಕನ್ನು ಎತ್ತಿ ಹಿಡಿದರು. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರ ತನಕ ಮೋಹನ್ ಲಾಲ್ ಅವರಿಗೆ ಸುವರ್ಣಯುಗ. ರಾಜಾವಿಂಡೆ ಮಗನ, ತಾಳವಟ್ಟಂ, ಪಂಚಾಗ್ನಿ, ಗಾಂಧಿನಗರ ಸೆಕೆಂಡ್ ಸ್ಟ್ರೀಟ್ ಒಂದರ ಹಿಂದೊಂದರಂತೆ ಗೆಲುವಿನ ಹೂಮಾಲೆ. ಕಿರೀಟಂ, ಪೊಲೀಸ್ ಕನಸು ಆದದ್ದು ಅಪರಾಧಿ ಪಾತ್ರದಲ್ಲಿ ಮಿಂಚಿದ್ದನ್ನು ಮರೆಯೋದುಂಟಾ? His highness Abdullah Lal ಅಭಿನಯದ ಮರೆಯಲಾಗದ ಚಿತ್ರ. ಅಂದ ಹಾಗೆ ಈ ಮೋಹನ್ ಲಾಲ್ ಹೃದಯವಂತ ಮನುಷ್ಯ. ತಮ್ಮ ಚಿತ್ರ ಸೋತರೆ ಮತ್ತೊಂದು ಕಾಲ್ ಶೀಟ್ ಕೊಟ್ಟು ನಿರ್ಮಾಪಕರಿಗೆ ಸಹಾಯ ಮಾಡುತ್ತಿದ್ದರು. ಕಾಲಾಪಾನಿ ಅಂಡಮಾನ್ನಲ್ಲಿ ಚಿತ್ರೀಕರಣ. ಬೂಟು ನೆಕ್ಕುವ ಪಾತ್ರದಲ್ಲಿ ನಟಿಸಿ ಇಡೀ ಮಲಯಾಳಂ ಚಿತ್ರರಂಗಕ್ಕೆ ಬೆರುಗು ಹುಟ್ಟಿಸಿದರು ಮೋಹನ್ ಲಾಲ್. ವಾನಪ್ರಸ್ಥಂನಲ್ಲಿ ಕಥಕ್ಕಳಿ ಪಾತ್ರ ನಿರ್ವಹಿಸಿ ಮತ್ತೊಮ್ಮೆ ತಾವೆಂತಹ ಕಲಾವಿದರೆಂಬುದನ್ನು ಸಾಬೀತುಪಡಿಸಿದರು ಲಾಲ್. ಮಣಿರತ್ನಂ ತಮಿಳು ಚಿತ್ರ ಇರುವರೂನಲ್ಲಿ ಪಾತ್ರ ನಿರ್ವಹಿಸಿ ಅಭಿಮಾನಿಗಳ ಮನ ಸೂರೆಗೊಂಡರು.
ಮೋಹನ್ ಲಾಲ್ ನಟಿಸಿದ ನರಸಿಂಹಂ ಮಲಯಾಳಂ ಚಿತ್ರರಂಗದಲ್ಲೇ ಕಲೆಕ್ಷನ್ನಲ್ಲಿ ದಾಖಲೆ ಮಾಡಿದ ಚಿತ್ರ. ಶೋಲೆ ರೀಮೇಕ್, ರಾಮ್ ಗೋಪಾಲ್ ವರ್ಮಾ ಕಿ ಆಗ್, ಸಂಜೀವ್ ಕುಮಾರ್ ಪಾತ್ರ, ಬ್ಲಾಕ್ ಬಸ್ಟರ್ ಚಿತ್ರ. ಹೀಗೆ ಸಿನಿಮಾ ಕಲಾವಿದನಾಗಿ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟ ಮೋಹನ್ ಲಾಲ್ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಒಲಿದು ಬಂದಿದೆ. ಸೂಕ್ತ ವ್ಯಕ್ತಿಗೆ ಸೂಕ್ತ ಗೌರವ. ನಾವು ನೀವೆಲ್ಲ ಸೇರಿ ಅವರಿಗೊಂದು ಅಭಿನಂದನೆ ತಿಳಿಸೋಣ.